ಪ್ರೀತಿ ಅಥವಾ ಮದುವೆ ಎಂತಹ ಸಂಬಂಧ ಹುಟ್ಟಿಕೊಂಡಾಗ ನಾವು ಸಾಮಾನ್ಯವಾಗಿ ಅವರೊಂದಿಗೆ ದೈಹಿಕವಾಗಿ ನಿರತವಾಗಿರಬೇಕು ಎಂದು ಪ್ರತಿಯೊಬ್ಬರೂ ಭಾವಿಸುತ್ತಾರೆ. ಒಂದೆಡೆ ಇದು ನಮ್ಮನ್ನು ರೋಮಾಂಚನಗೊಳಿಸಿದರೆ ಮತ್ತೊಂದೆಡೆ ಆತಂಕವನ್ನು ಉಂಟು ಮಾಡುತ್ತದೆ. ನಮ್ಮ ಸಂಗಾತಿ ಹಾಸಿಗೆಯನ್ನು ಎಲ್ಲಿ ಏನು ಇಷ್ಟಪಡುತ್ತಾರೆ, ಅವರ ಮನಸ್ಥಿತಿ ಹೇಗಿರುತ್ತದೆ ಎನ್ನುವುದನ್ನು ಕುರಿತು ಮುಂದಿನ ಹೆಜ್ಜೆ ಇಡಬೇಕು. ಹೌದು, ಆ ಸಮಯದಲ್ಲಿ ನಾವು ಅವನು ಅಥವಾ ಅವಳನ್ನು ಸಂತೋಷಪಡಿಸುತ್ತೇವೆ, ಅವನು ಅವಳು ನಮ್ಮಿಂದ ಏನನ್ನು ನಿರೀಕ್ಷಿಸುತ್ತಾರೆ ಎಂಬ ಹಲವಾರು ಪ್ರಶ್ನೆಗಳು ತಲೆಯಲ್ಲಿ ಓಡುತ್ತವೆ. ಇದೆಲ್ಲ ತೀರಾ ಸಾಮಾನ್ಯ. ಈ ಭಯವನ್ನು ನಿಲ್ಲಿಸಿ ಲೈಂಗಿಕತೆಗೆ ತಯಾರಿ ಮಾಡುವುದು ಹೇಗೆ? ಇಲ್ಲಿವೆ ನೋಡಿ ಕೆಲವು ಸಲಹೆಗಳು. ದಯವಿಟ್ಟು ನಮ್ಮ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ಮನಸ್ಥಿತಿ. ಕೊಠಡಿಗೆ ಮಲಗಲು ಬಂದಾಗ ಯಾರು ಮೊದಲ ವೇಳೆ ಆ ಸ್ಥಿತಿಗೆ ತಮ್ಮನ್ನು ತಾವು ಸಿದ್ಧಪಡಿಸಿಕೊಂಡಿರಲ್ಲ. ಕೆಲವೊಮ್ಮೆ ಕೆಲವರು ಯಾವುದೇ ಮಾತುಕತೆಯಾಗದೆ ತಮ್ಮ ಸಂಗಾತಿಯೊಂದಿಗೆ ಮಲಗಲು ಹೋಗುತ್ತಾರೆ. ಆದರೆ ಅವರು ತಕ್ಷಣವೇ ಲೈಂಗಿಕತೆಯ ಮೂಡಿಗೆ ಸಂಪೂರ್ಣವಾಗಿ ಬರಲು ಸಾಧ್ಯವಿಲ್ಲ. ಇದನ್ನು ತಪ್ಪಿಸಲು ಒಂದು ಮಾರ್ಗವಿದೆ. ಸೆಕ್ಸ್ ಮಾಡುವ ಮೊದಲು ನಿಮ್ಮ ಸಂಗಾತಿಗೆ ಪ್ರೀತಿಯನ್ನು ನೀಡುವ ಮೂಲಕ ಪ್ರಾರಂಭಿಸಿ. ಸುರಕ್ಷತೆ ಮುಖ್ಯ. ಸಂಭೋಗದ ಮೊದಲು ನೀವು ಆರೋಗ್ಯದತ್ತ ಗಮನ ಹರಿಸಬೇಕು. ಗರ್ಭಾವಸ್ಥೆ ಅಥವಾ HIV ತಡೆಗಟ್ಟಲು ಕಾಂಡೋಮ್ಗಳು ಮತ್ತು ವೈದ್ಯರು ಸೂಚಿಸಿದ ಜನನ ನಿಯಂತ್ರಣ ಮಾತ್ರೆಗಳನ್ನು ಬಳಸಬಹುದು. ಆ ಸಮಯದಲ್ಲಿ ಇದನ್ನೆಲ್ಲ ಮರೆತರೆ ಮುಂದೆ ಸಮಸ್ಯೆಯಾಗುವುದು ಖಂಡಿತವಾಗಿರುತ್ತದೆ. ಸ್ಥಳ. ಉತ್ತಮ ಲೈಂಗಿಕತೆಗೆ ಉತ್ತಮ ಮನಸ್ಥಿತಿ ಮತ್ತು ಸ್ಥಳವೂ ಸಹ ಮುಖ್ಯವಾಗಿದೆ. ಸಂಭೋಗಿಸುವ ಕೊಠಡಿಗೆ ಕತ್ತಲೆಯ ಸ್ಥಳವಾಗಿರಬೇಕು. ಹೆಚ್ಚಿನ ಬೆಳಕು ಸಂತೋಷವನ್ನು ಹಾಳು ಮಾಡುತ್ತದೆ. ಇದರೊಂದಿಗೆ ನಿಮ್ಮ ನೆಚ್ಚಿನ ಸಂಗೀತವನ್ನು ಸಹ ನೀವು ಪ್ಲೇ ಮಾಡಬಹುದು. ಬೆಳಕು ತುಂಬ ಮಂದವಾಗಿರಬೇಕು. ಸುವಾಸನೆಯ ನೆನೆದ ಬತ್ತಿಗಳನ್ನು ಬೆಳಗಿಸಿ. ಉತ್ತಮ ರೂಮ್ ಸ್ಪ್ರೇ ಬಳಸಿ. ಇದು ಖಂಡಿತವಾಗಿಯೂ ಲೈಂಗಿಕ ಆನಂದವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಭಾವನೆ ಮತ್ತು ಮೆದುಳಿನಿಂದ ಪ್ರಾರಂಭವಾಗುತ್ತದೆ. ಈ ಬಗ್ಗೆ ಕೆಲ ಕಲ್ಪನೆಗಳನ್ನು ಮಾಡಿಕೊಳ್ಳಿ. ಮಧುರ ಮತ್ತು ಸಂತೋಷಕರ ಲೈಂಗಿಕತೆಯ ಬಗ್ಗೆ ತಿಳಿದುಕೊಳ್ಳಿ. ರಾತ್ರಿಯಲ್ಲಿ ಇದು ಖಂಡಿತವಾಗಿಯೂ ಖುಷಿ ನೀಡುತ್ತದೆ. ಕಲಿಯಿರಿ. ಮಲಗುವ ಕೋಣೆಯಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ನೀವು ಮಾಡಲು ಬಳಸುವ ಎಲ್ಲ ವಿಷಯಗಳ ಕುರಿತು ಪಟ್ಟಿಯನ್ನು ಮಾಡಿ. ಹಾಗಂತ ಪೇಪರ್ ಪೆನ್ನು ತೆಗೆದುಕೊಂಡು ಬರೆಯಬೇಡಿ. ನಿಮ್ಮ ಮನಸ್ಸಿನಲ್ಲಿ ಅದು ಇರಬೇಕು. ಅದು ಯಾವುದಾದರೂ ಆಗಿರಬಹುದು. ಲೈಂಗಿಕತೆಯೊಂದಿಗೆ ಮಾಡಲು ಹಲವು ವಿಷಯಗಳಿವೆ. ಅವುಗಳನ್ನು ಕಲಿಯಿರಿ ಮತ್ತು ನಿಮ್ಮ ಸಂಗಾತಿಗೆ ಆದಷ್ಟು ಕಲಿಸಿ. ಶೃಂಗಾರ. ಅಂದವಾಗಿ ಸಿದ್ಧವಾಗಿರಿ. ಮಲಗುವ ಕೋಣೆಯನ್ನು ಸಹ ಶುಭ್ರವಾಗಿ ನೋಡಿದರೆ ಮೂಡ್ ಬರುವ ಹಾಗೆ ಸಿದ್ಧಪಡಿಸಿ. ಸುಗಂಧದ ದ್ರವ್ಯವನ್ನು ಹಾಕಿಕೊಳ್ಳಿ. ಲಿಪ್ಸ್ಟಿಕ್ನಂತಹ ಸೌಂದರ್ಯಕ ವರ್ಧಕಗಳನ್ನು ಅನ್ವಯಿಸಿ. ಇದು ನಿಮ್ಮ ಸಂಗಾತಿಗೆ ಮಾತ್ರವಲ್ಲದೆ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಲು ಸಹ ಮಾಡಬಹುದು. ಉಸಿರಾಟದ ವ್ಯಾಯಾಮ. ನಿಯಮಿತ ಧ್ಯಾನ ಮತ್ತು ಉಸಿರಾಟದ ವ್ಯಾಯಾಮಗಳನ್ನು ಖಂಡಿತವಾಗಿಯೂ ನಿಮ್ಮ ಲೈಂಗಿಕ ಜೀವನವನ್ನು ಹೆಚ್ಚಿಸಬಹುದು ಎಂದು ಸಂಶೋಧನೆ ಕಂಡುಹಿಡಿದಿದೆ. ಹಾಗಾಗಿ ಸಂಭೋಗಕ್ಕೆ ಮುನ್ನ ಕೆಲವು ನಿಮಿಷಗಳ ಕಾಲ ಉಸಿರಾಟದ ಅಭ್ಯಾಸ ಮಾಡುವುದು ಒಳ್ಳೆಯದು.
ಸ್ನೇಹಿತರೆ, ವಿಡಿಯೋ ಮಾಡಲು ಸಾಕಷ್ಟು ಶ್ರಮ ಪಡಬೇಕಾಗುತ್ತೆ. ಹಾಗಾಗಿ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಲೈಕ್ ಮಾಡುವ ಮುಖಾಂತರ ನನಗೆ ಸಪೋರ್ಟ್ ಮಾಡಿದಂಗೆ ಇರುತ್ತೆ. ಫಸ್ಟ್ ಟೈಮ್ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಬಿಟ್ಟರೆ ಅದು ನಿಮಗೆ ಫಸ್ಟ್ ಬರುತ್ತೆ.